ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಒಂದು ರ್ಯಾಂಡಮ್ ವಿಡಿಯೋ ಆಗಿರುತ್ತೆ, ಎಲ್ಲ ಸೇರಿಸಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಏನೇನು ತಂದೆ ಲಾಸ್ಟ್ ಡೇ ಇವತ್ತು ಆಫೀಸಿಂದ?
ಅಮ್ಮ, ಇದು ತೋರ್ಸಮ್ಮ.
ಆಫೀಸಿಂದ ಲಾಸ್ಟ್ ಡೇ ಅಲ್ಲ, ಬೇರೆ ಬ್ರಾಂಚ್ ಹೋಗ್ತಾರೆ ಅಷ್ಟೇ.
ಅದೇ ನೀನಿರೋ ಬ್ರ್ಯಾಂಚ್ ಲಾಸ್ಟ್ ಡೇ ತಾನೆ ಇವತ್ತು?
ನಾನು ಇದನ್ನ ಮಾತ್ರ ತಗೊಂಬಂದೆ. ಚೇರ್ಮನ್ ಅವಾರ್ಡ್ ಬಂದಿತ್ತಲ್ಲ ನನಗೆ ಈಗ ಲಾಸ್ಟ್ ವೀಕಲ್ಲಿ.
ಇದೆಷ್ಟನೇದಿದು?
ಇದೊಂದು 10ನೇದು ಇರಬೇಕು.
ಇನ್ನು ಮಿಕ್ಕಿದೆಲ್ಲ ಅಲ್ಲೇ ಇಟ್ಟು ಬಂದ?
ಇದೆಲ್ಲ ಅಲ್ಲೇ ಇಟ್ಟು ಬಂದೆ.
ಇದೊಂದು ತಗೊಂಬಂದ?
ಇದೊಂದು ಮಾತ್ರ ತಗೊಂಬಂದೆ.
ಇದು ಇದ್ರ ಜೊತೆಗೆ ಇದು.
ಇದೇನಕ್ಕೆ ಅಂದರೆ ಚೇರ್ಮನ್ ಕೊಟ್ಟಿದ್ದಲ್ಲ, ಚೇರ್ಮನ್ ಕೈಯಿಂದ ಇಸ್ಕೊಳ್ಳೋದು.
ಇದು ನಾನು ಗಿಫ್ಟ್ ಮಾಡಿದ್ದು ಆಫೀಸಲ್ಲಿ ಇಟ್ಕೊಳಕ್ಕೆ ತಗೊಂಬಂದವ್ರೆ.
ಅಮ್ಮ, ಇದು ತೋರ್ಸಮ್ಮ.
ಅದು ನಾನು
ಇದೊಂದು,
ಇದು ಇದೆಲ್ಲೈತೆ.
ಇದು ಫೋಟೋ ಫ್ರೇಮ್ ಕೊಟ್ಟಿದ್ದಾರೆ ಗೈಸ್, ಇಷ್ಟು ದೊಡ್ಡದು. ಇದು ಅದೇ ಚೇರ್ಮನ್ ಅವಾರ್ಡ್ದು ಫೋಟೋ. ಇದು MG ಅವ್ರು ಕೊಟ್ಟಿರೋದು. ಇಷ್ಟು ಅವಾರ್ಡ್ಸು ಅಲ್ಲ ನಿಂದು, ಅದರಲ್ಲಿ ಇದು ಒಂದು ತಗೊಂಬಂದಿದ್ದಾರೆ ಅಷ್ಟೇ ಮನೆಗೆ, ಇನ್ನೆಲ್ಲ ಅಲ್ಲೇ ಇಟ್ಟಿದ್ದಾರೆ.
ಆ ವಾಲ್ ಆಫ್ ಫೇಮ್ ತೆಗ್ದಿಲ್ಲ ಫೋಟೋ ಅದು.
ಇದು ಗ್ರೂಪ್, ಅವ್ರ ಆಫೀಸ್ ಅವ್ರ ಗ್ರೂಪ್ ಎಲ್ಲ ಇವರು ಇರೋದು. ಇದು ಗಣೇಶ ಹಬ್ಬ ಮಾಡಿದ್ದು. ಇದು ಯಾವುದೋ ಇದರಲ್ಲೇ ಅವಾರ್ಡ್ ಫಂಕ್ಷನ್ದೇ ಇದೂ. ಇದು ಮೊನ್ನೆ ಹೋಗಿದ್ದು, ಡೆಲ್ಲಿಗೆ ಹೋಗಿದ್ದಿದ್ದು. ಇದು ಅಷ್ಟೇ. ಇದು ಇಲ್ಲಿ Yelahanka ಹತ್ರ ರೆಸಾರ್ಟಲ್ಲಿ ಅವಾರ್ಡು ನಡೀತಲ್ಲ ಅದು.
Jamboree, first jamboree, first award, first very first ತಗೊಂಡಿದ್ದದು.
ನಂದು ಹಾಕ್ಬಿಟ್ಟವ್ರೆ.
ಹಾ.
ನಂದು ನಿಂದು
ಇದು ನೀನಿಲ್ಲ, ನಾನಿದ್ದೀನಿ.
ಇಲ್ಲಿಲ್ವಾ?
ಎಲ್ಲಿದೆಯಾ?
ಅಲ್ಲೆಲ್ಲೋ ಇದೀನಿ ನೋಡು.
ಇರು ನೋಡ್ತೀನಿ. ನಾನಿದ್ದೀನಿ.
ಇಲ್ಲಿ ಲಾಸ್ಟ್ ಲಾಸ್ಟ್ ಥರ್ಡ್ ಒನ್.
ಇದೊಂದು, ಇದು ಅವಾರ್ಡ್ದೇನೆ. ಇದು ಕ್ರಿಕೆಟ್ ಆಡಿರೋದು ಮತ್ತು ಹಬ್ಬ ಮಾಡಿರೋದು. ಇದು ಇದು ಮನಾಲಿಗೆ ಹೋಗಿದ್ದಲ್ಲ, ಇದು ಕೇರಳ, ಕೇರಳದ
ಅಮ್ಮ, ಇಲ್ಲಿ ಲಾಸ್ಟ್ ಥರ್ಡ್.
ಯಾವುದು?
ಇದು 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 ಕೇರಳದು, ಕೇರಳದು.
ನಾಯಿ ಅಲ್ಲ ಅದು.
ಒಂದು ಗೋವಾದ, ಆ ಕಡೆ ಗೋವಾದು, ಈ ಕಡೆ ಕೇರಳ.
ಇಲ್ಲಿದ್ದಾಳೆ ಸ್ವರ್ಣ. ಇಲ್ಲಿ ನೋಡಿ ಗೈಸ್, ಇಲ್ಲಿದ್ದಾಳೆ ಇಲ್ಲಿ. ನಾನು ಎಷ್ಟು ಚಿಕ್ಕದಾಗ ಹಾಕೋರೆ. ಇದಿಷ್ಟು ಇಷ್ಟು ಗೈಸ್. ಇದು ನೋಡಿ, ಇದು ಫೋಟೋ ಫ್ರೇಮ್. ಎಲ್ಲ ಫೋಟೋಗಳ್ನು ತೆಗೆದು ಒಂದು ಫ್ರೇಮ್ ಮಾಡಿ ನೆನಪಿಗೋಸ್ಕರ ಕೊಟ್ಟು ಕಳಿಸಿದ್ದಾರೆ. ಇವರೇನು ಆಫೀಸು ಸೇಮ್ ಇರುತ್ತೆ, ಸೇಮ್ ಕಂಪ್ನಿ MG ಜುಬಿಲೆಂಟ್ದೆ, ಬಟ್ ಬ್ರ್ಯಾಂಚ್ ಬೇರೆ ಅಷ್ಟೆ. ಏನೇನೋ ಸರ್ಕಸ್ ಮಾಡ್ತವ್ರಲ್ಲಿ ಇಡೋಕ್ಕೆ. ಮೇಲಿಟ್ಬಿಡು ಚಿನ್ನಿ, ಅಷ್ಟು ಚಿಕ್ಕದ ಮೇಲಿಟ್ಟರೆ ಚೆನ್ನಾಗಿರುತ್ತೆ, ಅದೇನು ಇಡ್ಸುತ್ತೆ, ಬೀಳಲ್ಲ ಅಲ್ಲೇನು.
ಬೇಡ, ಅಲ್ಲೇ ಚೆನ್ನಾಗಿ ಕಾಣ್ತದೆ. ಸಕ್ಕತ್ತಾಗಿ ಕಾಣಿಸ್ತಿದೆ ಅದು.
ಇದನ್ನ ಎಲ್ಲಿಡೋದು ನೋಡ್ಬೇಕು ಗೈಸ್, ಎಲ್ಲ ಹಾಕ್ಸೋದು ಅಂತ. ಈಗ ಮಳೆ ಹೊಡ್ಸೋಕ್ಕೆಲ್ಲ ಆಗಲ್ಲ, ಇಲ್ಲ ಹಾಕ್ಸ್ಬೇಕಷ್ಟೆ. ಇದು ಅದಿನ್ನು ಯಾವಾಗಲೋ ಅಲ್ಲಿವರೆಗೂ ಎಲ್ಲಿಡ್ತೀಯಾ?
ಅದೇ ಗೊತ್ತಾಗ್ತಾ ಇಲ್ಲ ಅಲ್ಲಿವರೆಗೂ ಎಲ್ಲಿಡೋದು. ಅದ್ರ ಮೇಲೆ ಇಟ್ಟರೆ ಬಿದ್ದೋಗ್ಬಿಡುತ್ತೆ, ಹೈಟ್ ಜಾಸ್ತಿ ಆಯ್ತದು.
ಹಾಂ ಹೌದು, ಟಿವಿಯಿಂದ ಇಟ್ಬಿಟ್ಬಿಡು.
ಗಾಳಿ ಬಂದ್ರೆ ರಾಕ್ ಬಿದ್ದೋಗ್ಬಿಡುತ್ತೆ.
ಟಿವಿ ಹಿಂದೆ ಜಾಗ ಇದೆಯಲ್ಲ, ಇಟ್ಬಿಟ್ಟು ಬಿಟ್ಬಿಡು. ಯಾವಾಗಾದರೂ ನಾವು ತಗೊಂಬಂದು ಇಲ್ಲಿ ಓಡಿಸಿದ್ರಾಯ್ತು ಕಾರ್ಪೆಂಟ್ರ್ ಬಂದಾಗ.
ಅಂತ.
ಅದೇ ಯಾಕೆ?
ಹೆಂಗಿತ್ತು ಫಸ್ಟ್ ಡೇ? ಚೆನ್ನಾಯ್ತಾ?
ಏ, ಚೆನ್ನಾಗಿತ್ತು ಅವಳಿಗೆ.
ಯಾಕೆ?
ಇದು ಯಾವ ಹುಚ್ಚ ಸಂತೆ ಅನ್ಕೊಂಡಿರ್ತಾಳ ಅವಳು.
ಏನ್ ಚೆನ್ನಾಗಿತ್ತ ಅವಳಿಗೆ? ಯಾವ್ದು ಹುಚ್ಚು ಸಂತೆ ಅನ್ಕೊಂಡಿರ್ತಾಳೆ ಅಂತ. ಯಾಕೆ, ಬೋರ್ ಆಯ್ತಾ?
ಬೋರೇನಾಗಲಿಲ್ಲ ಅಕ್ಕ ಮಾತಾಡ್ಲಿಕ್ಕೆ.
ಯಾರು ಯಾರಿದ್ರು ಜೊತೆಲಿ?
ಫಸ್ಟ್ ಒಂದು ಸ್ವಲ್ಪ ಹೊತ್ತು ರೇಣುಕಾ ಅಂತ ಒಂದು ಅಕ್ಕ ಇತ್ತು. ಆಮೇಲೆ ಅವ್ರ ಮದುವೆಗೆ ಹೋದ್ರು. ಆಮೇಲೆ ಮೇಘ ಅಂತ ಒಂದು ಅಕ್ಕ.
ಅವ್ರು ಮಾತಾಡ್ತಿದ್ರ?
ಅಲ್ಲಿ ಮಹಾದೇವಪುರದಲ್ಲಿ ಟೀಮ್ ಎಲ್ಲ ನಮ್ಮ ಫ್ಯಾಮಿಲಿ ಥರ ಇತ್ತು.
ಅವಳು ಬಂದಿದ್ಲ ಅಲ್ಲಿ ಇದ್ದಿದ್ದು ಹುಡುಗಿ? ಅವಳು ಮಾತಾಡ್ತಾ ಇದ್ದ?
ಅಲ್ಲಿ ನಂಗೆ ಸೂಪರ್ ಆಗಿತ್ತು ಅಲ್ಲಿ.
ಹಂಗೆ ಇವತ್ತಿಂದು ಫಸ್ಟ್ ಡೇ. ಆದ್ರೂ ಲಾವಣ್ಯನ ಮೇಲೆ ಲವ್ ಇಲ್ಲ ಅಜ್ಜಿಗಲೇನೆ?
ನನ್ನ ಮೇಲೆ ಅಂತಲ್ಲ, ಎಲ್ಲರಿಗಿಂತ ಅವನೊಂದು ಸ್ವಲ್ಪ ಜಾಸ್ತಿ.
ಜಾಸ್ತಿ ತೇಜು ಮೇಲೆ. ಯಾಕಮ್ಮ ತೇಜು ಮೇಲೆ ಜಾಸ್ತಿ ನಿಂಗೆ?
ಅವಳ ಮೇಲೂ ಇಲ್ಲ ಹೋಗ್ತಾಳೆ.
ಸುಮ್ಮನೆ ನಾಟಕ ಮಾಡೋದು. ನೀ ಈಗ ಹೇಳು ಹೋಗ್ಲಿ ಓಪನ್ ಆಗಿ, ಯಾರ ಮೇಲೆ ಇಷ್ಟ ಮೊಮ್ಮಕ್ಕಳೆಲ್ಲ ಅಷ್ಟು ಜನದಲ್ಲಿ?
ಯಾರ ಮೇಲೂ ಇಷ್ಟಲ್ಲ, ನನಗೆ ಗೊತ್ತು ನೀನು ವಿಡಿಯೋ ಮಾಡ್ತಿರೋದು.
ಅಲ್ಲ, ನಾನು ವಿಡಿಯೋ ಮಾಡ್ಕೊಂಡೆ ಕೇಳ್ತಾ ಇದ್ದೀನಿ, ಹೇಳು ಯಾರ ಮೇಲೆ ಇಷ್ಟ ಅಂತ.
ಯಾರ ಮೇಲೂ ಇಷ್ಟ ಇಲ್ಲ, ಎಲ್ಲರೂ ಒಂದೇ ಥರ.
ಎಲ್ಲಾರು ಒಂದೇ. ಮಕ್ಳ ಮೇಲೆ, ಮೂರು ಮಕ್ಳ ಮೇಲೆ ಯಾಕೆ ಸುಮ್ಮನೆ ಹೇಳಿ ಇದಾಗಬೇಕು ಅಂತ ಹೋಗ್ಬಿಡ್ತು ಸುಮ್ಮನೆ ಎದ್ದು. ಆದ್ರೆ ಗಂಗಾರ್ ತಾತಗೆ ಈಗ ಅವಳ ಮೇಲೆ ಒಂಚೂರು ಸಣ್ಣಾಳಲ್ಲ, ಕರ್ಕೊಂಬರ್ಬೇಕಾಯ್ತು, ಕರ್ಕೊಂಬರ್ಬೇಕಾಯ್ತು. ಬರೋಳು, ಹೋಗಳು ಒಂದು ಸ್ವಲ್ಪ ಹೊತ್ತಿದ್ದು ಅಂತ. ಗೈಸ್, ಇದು ಚೀಸ್, ಇದು ಚೀಸ್, ಇದು ಪನ್ನೀರು. ಇಲ್ಲಿ ಕ್ಯಾರೆಟು, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿ ಒಗ್ಗರಣೆ ಮಾಡ್ಕೋತಾ ಇದ್ದೀವಿ.
ನಾನು
ಮರ್ತೋಗಿದ್ದೆ ವಿಡಿಯೋ ಮಾಡೋದು, ಈಗ ಮಾಡ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬ್ರೆಡ್ ತರಿಸಿದ್ದೀನಿ. ಆ ಬ್ರೆಡ್ಡಿಗೆ ಎಲ್ಲ ಫಿಲ್ ಮಾಡಿ ಅದನ್ನು ಎಣ್ಣೆಯಲ್ಲಿ ತಾಳಿಸೋದು. ಇದೊಂಥರ ಹೊಸ ರೆಸಿಪಿ ಥರ ನಾನೇ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ.
ಎಣ್ಣೆಲಿ ಹೆಂಗೆ ತಾಳ್ಸಿದ್ರೆ ಓಪನ್ ಆಗಲ್ವಾ?
ಆಗಲ್ಲ, ನೋಡೋಣ, ಒಂದೆರಡು ಟ್ರೈ ಮಾಡೋಣ. ಓಪನ್ ಆಗೋ ಥರ ಇದ್ದರೆ ಬೇರೆ ಥರ ಮಾಡೋದು, ಬ್ರೆಡ್ ರೋಸ್ಟ್ ಥರ ಮಾಡೋದು.
ಅದ್ರಲ್ಲಿ ಆಲ್ರೆಡಿ ಓಪನ್ ಆಗೇ ಆಗುತ್ತೆ.
ಆಗಲ್ಲ.
ಹೆಂಗೆ ಹೇಳ್ತೀಯ?
ನಾನು ಹೆಂಗೋ ಮಾಡ್ತೀನಿ, ನಿಮಗೆ ಯಾಕೆ ಹಿಂಗಾಗಿದೆ ಗೊತ್ತಿಲ್ಲ, ಹೆಂಗಾಗಿದೆ ತಿಂದು ಇವ್ರು ಹೇಳ್ಬೇಕೀಗ. ಇವರು ನಮಗೆ ಜಡ್ಜ್. ಈಗ ಸುಡ್ತಾ ಇದೆ ಅಂತ ಆರ್ಲಿ ಅಂತ ಇಟ್ಟವ್ರೆ. ಗೈಸ್, ಈ ಥರ ಹಾಕಿ ಮುಚ್ತಾ ಇದ್ದೀನಿ. ಕೆಳಗಡೆ ಚೀಸು, ಪನ್ನೀರು, ಆಮೇಲೆ ಇದು ಏನು ಮಾಡಿಟ್ಕೊಂಡಿದ್ದೀನಿ ರೋಸ್ಟ್ ಥರ ಎಲ್ಲ ಹಾಕಿ, ಅದು ಅದ್ರ ಮೇಲೆ ಮತ್ತೆ ಪನ್ನೀರು ಹಾಕಿ ಮುಚ್ಚಿ ಬ್ರೆಡ್ನ ಅಲ್ಲಿ ಓವನಲ್ಲಿ ಇಟ್ಟಿದ್ದೀನಿ ನೋಡಿ ಕರ್ಗಕ್ಕೆ.
ಪಲ್ಯ.
ಚೀಸ್ ಎಲ್ಲ ನೀಟಾಗಿ ಕರಗಬೇಕು. ಹೆಂಗಿದೆ ಲಾವಣ್ಯ?
ಚೆನ್ನಾಗಿದೆ.
ನಿಮ್ಮಮ್ಮ ಮಾಡಿತರ ಆಯ್ತಾ?
ನಮ್ಮಮ್ಮ ಇದು ಮಾಡಲ್ಲ.
ಅವಳು ಮಾಡಲ್ವಿದ್ದ ಬ್ರೆಡ್ ರೋಸ್ಟ್ ಏನು ಮಾಡಲ್ವಾ?
ಇವಳೇ ಮಾಡ್ಕೊಂತಾಳೆ ಬೇಕಾಯ್ತ.
ಹೆಂಗಿದೆ? ಅವರು ಕಳ್ದೋಗಿದ್ದಾರೆ, ಸೈಕ್ ಸೈಕ್ ಥರ ಬಾಯಿ ಬಿಡ್ತಾ ಇಲ್ಲ.
ತುಂಬ ತುಂಬ್ಕೊಂಡ್ರೆ ಅವಳು ಬಾಯಿಗಿಂದ ಬಿಡ್ತಾಳೆ.
ನಮ್ಮಮ್ಮಂಗೆ ಬೇಡವಂಥದ್ದು, ನನಗೆ ಯಪ್ಪ ನಂಗೆ ಬೇಡಪ್ಪ, ಅಗಿಯೋಕ್ಕಾಗಲ್ಲ, ಅದೇನದು ಅಂತವ್ರೆ. ನಾವೆಲ್ಲ ಮಾಡ್ಕೊಂಡು ತಿಂದು ನಮ್ಮ ಯಜಮಾನ್ರಿಗೆ ಇಷ್ಟಿದೆ, ಅವ್ರು ಬಂದಮೇಲೆ ಹಾಕ್ಕೊಡ್ಬೇಕು. ನಾವೀಗ ಕಾಫಿ ಜೊತೆ ಬ್ರೆಡ್ ತಿಂತೀವಿ. ನಾನು ಏನು ತಿನ್ನಲ್ಲ ಅದೆಲ್ಲ, ನನಗೂ ಏನು ಇಷ್ಟ ಆಗಲ್ಲ ಅಷ್ಟು, ಅವ್ರಿಗಿಷ್ಟ ಅಂತ ಮಾಡಿಕೊಟ್ಟಿದ್ದೀನಿ ಗೈಸ್. ಹೆಂಗೆ ಆಡ್ಕೋತವ್ರು ನೋಡಿ ಗೈಸ್ ಎಲ್ಲರೂ.
Non veg mill, biryani mill.
ನಮ್ಮಮ್ಮ ಇಲ್ಲಿ ಕೂತಿದ್ದಾರೆ. ಊಟ ಆಯ್ತೆಲ್ಲ, ಊಟ ಮಾಡಿ ಕೂತಿದ್ದೀವಿ ಗೈಸ್.
ಗೈಸ್, ಇಲ್ಲಿ ತೋರ್ಸಮ್ಮ.
ಬಿರಿಯಾನಿ.
ನಮ್ಮಮ್ಮ ಹೊಸದು ಕಂಡಿಡ್ದಿದ್ದಾರೆ. ಬಿರಿಯಾನಿ ಮೀಲ್ಸ್ ಅಲ್ಲ, ಇನ್ಮೇಲೆ ಬಿರಿಯಾನಿ ಮಿಲ್.
ಬಿರಿಯಾನಿ.
ನಮ್ಮಮ್ಮ ಬಿರಿಯಾನಿನ ಮಿಲ್ಗೆ ಹಾಕೊಡ್ತಾರೆ. ನೀವೆಲ್ಲ ಚೆನ್ನಾಗಿದ್ರೆ ಬಂದು ತಿನ್ಬೋದು. ಸೊ ಸಖತ್ತಾಗಿರುತ್ತೆ ಟೇಸ್ಟ್, ಫುಲ್ ಮಿಲ್ ಆಗಿ ಎಲ್ಲ ಒಂಥರ
ಅದು ಅವಳು ಇದು ಪ್ರೊನೌನ್ಸ್ ಮಾಡೋದು ಹೆಂಗ್ ಮಾಡ್ತಾಳೆ ನೋಡು ವರ್ಡ್ಸ್ನ. ಇದು ಯಾರು ಚಾನಲ್ ಅವರು ಒಂದೊಂದ್ಸಲ ಹಿಂಗೆ ಒಂಥರ ಎಳ್ದೆಳ್ದು ಮಾತಾಡಲ್ವ ಹಂಗೆ, ಬಿರಿಯಾನಿ ಚೆನ್ನಾಗಿದೆ ಬಂದು ತಿನ್ಬೋದು ಅಂತ. ಇನ್ನೊಂದು ಸ್ವಲ್ಪ ಇದ್ದಿದ್ರೆ ಆಡ್ತಿದ್ದೆ. ಹಂಗೊಂಥರ ರಾಗ ಹೇಳ್ಕೊಂಡು ಹೇಳಿಲ್ವೇನೆ ಅವಳು?
ಇಮಿಟೇಟ್ ಮಾಡಕ್ ಹೋಗ್ಬೇಡ ಪ್ಲೀಸ್. ಅದ್ರ ಬದಲು
ಆರ್ ಆರ್ ನಗರ ನೀರು, ಆರ್ ಆರ್ ನಗರ ನೀರಲ್ಲ, ಲೋಟಸ್ ಕ್ರೀಮು ಬೆಳ್ಳಗ್ ಮಾಡೈತೆ.
ಹೌದಾ?
ಬಟ್
ಹೌದೇನಮ್ಮ? ಇದು ನನ್ನ ರಿಯಲ್ ಕಲರ್.
ಉಯ್.
ಟ್ಯಾನ್ ಆಗಿದ್ದೆ ನಾನು, ಟ್ಯಾನ್.
ರಿಯಲ್ ರಿಯಲ್ ಕಲರ್ ನೋಡ್ಬೇಕು ಅಂದ್ರೆ ಎರಡು ಗುಂಡಾವೆ.
ಅದೇ.
ಎರಡು ಕೊಡಕ್ಕ.
ಹೊಟ್ಟೆ ಒಳಗೆ ಟ್ಯಾನ್ ಇದ್ಲು.
ಅಕ್ಕ, ಎರಡು ಕೊಡಕ್ಕ.
ಸುಮ್ಮನೆ ಇರು, ಕೊಟ್ಬಿಡ್ತೀನಿ.
ಲಾವಣ್ಯಕ್ಕೊಂದು ಕಲರ್ ಬಾ. ನಾನೇ ಇನ್ನೂ ಬಂದಿಲ್ಲ ಲಾವಣ್ಯಕ್ಕೊಂದು ಕಲರ್, ಇನ್ನೂ ಕಮ್ಮಿ ಇದ್ದೀನಿ ನಾನು. ಆ?
ನಿನ್ನಷ್ಟೇ ಇದ್ದಾಳೆ ಅವಳು ಸರ್ ನೀವು.
ಇಲ್ಲ, ಇನ್ನೂ ಬರ್ಬೇಕು ಅವಳು.
ಮಕ ನಿನ್ನಂಗೆ.
ಅಯ್ಯೋ, ಏನಿಲ್ಲ, ಇನ್ನೂ ಕಮ್ಮಿ ಇದೆಯಾ ಅವಳಷ್ಟು ಬರಕ್ಕೆ ಇನ್ನೂ ಟೈಮ್.
ನಮ್ಮ ತೇಜ್ ಇವಳಿಗಿಂತ ಬೆಳಗಿದ್ದಾನೆ.
ನೋಡಿ ಗೈಸ್, ಚಾಪ್ ಸ್ಟಿಕ್ಸ್ ಬಂದಿದೆ ನಮ್ಮ ಮನೆಗೆ.
ಊರಲ್ಲಿ ಅನಾಡಿ ತಿರ್ಗದಲ್ಲ ಬಿಸಿಲಲ್ಲಿ, ಹಂಗಾರ ಅವನೇನ್
ಒರಿಜಿನಲ್ ಕಲರ್.
ಕೆಂಪಗಾಗ್ತಾನ.
ಇವನು ಕೆಂಪ, ಇವನು ವೈಟ್ ಇಲ್ಲ, ಇವನು ಒಂಥರ ಬ್ಲಡ್ ಬ್ಲಡ್ ಥರ ಇರುತ್ತಲ್ಲ ಸ್ಕಿನ್ನಲ್ಲಿ, ಆ ಥರ. ಈಗ ಹಿಂಗೆ ಅಂದ್ರೆ ಜಾಸ್ತಿ ಬ್ಲಡ್ ಕಾಣಲ್ವೇ ಹಿಂಗೆ ಅಂದ ತಕ್ಷಣ?
ಅಲ್ಲಿ ನೋಡಲ್ಲಿ ಅಪ್ಪ ನಗಿಸ್ತೈತೆ.
ಮತ್ತೆ ಅವನು ಏನಾರು ಬಿಸ್ಲಿಗೆ ಹೋಗ್ಲಿ, ಇದೆಲ್ಲ ಕರ್ಗಾಗತ್ತೆ. ಅವ್ನು ಒರಿಜಿನಲ್ ಕಲರ್ ಅಲ್ಲ, ಅವ್ನು ಎಸಿಲಿ ಇದ್ದು ಇದ್ದು ಹಂಗಿರೋದು.
ಇಲ್ಲಿ ತೋರ್ಸ್ ಮಾತಾಡು.
ಅವ್ನೇನಾದ್ರು ಬಿಸ್ಲಿಗೆ ಹೋಗ್ಬಿಟ್ರೆ ಕರಿ ಕ್ವಾಣ ಆಗ್ಬಿಡ್ತಾನೆ.
ಇಲ್ ಬಾ.
ಒಬ್ಬರೊಬ್ಬರು.
ಎಸಿಲಿ ಇದ್ದು ಇದ್ದು ಬೆಳಗಿರೋದು ನೀನು.
ನಮ್ಮನೆ ಹಗಲು ರಾತ್ರಿ ತೋಟ ಓಡಾಡ್ತಿರುತ್ತಲ್ಲ ಬಿಸಿಲಲ್ಲಿ, ಏನೂ ಆಗಲ್ಲ ಅವ್ರು ಹಂಗೆ ಇರ್ತಾರೆ.
ಇವನ್ ಬಿಸ್ಲಿಗೆ ಹೋದ್ರೆ ಒರಿಜಿನಲ್ ಕಲರ್ ಬರಲ್ಲ.
ನಾ ಬಿಸಿಲಿಗೆ ಹೋದ್ರೆ ಕರ್ಗಾಗ್ತೀನಿ.
ಇವನ್ ಕಾಲು ಕೈಯೆಲ್ಲ ಚೆನ್ನಾಗೈತೆ ಕಲರು, ಮುಖ ಹಾಳಾಗೈತೆ ನಿಜ. ಇಲ್ಲೆಲ್ಲ ಇದಾಗ್ಬಿಡುತ್ತೆ ಕಪ್ಪು ಕಪ್ಪುಗೆ.
ಇಲ್ಲಿ ತೋರ್ಸಮ್ಮ, ಅಲ್ಲೇನು ಒಂದೇ ಕಡೆ ತೋರ್ಸ್ಬಿಟ್ಟು ಒಳ್ಳೆ ಚಾಪ್ಸ್ಟಿಕ್ಸ್
ಹ್ಞೂ ನೋಡು, ಇವಳು ಇದ್ರಲ್ಲೇ ಅನ್ನ ಉಣ್ಣೋದು, ಆಮೇಲೆ ರಾತ್ರಿ ಎದ್ದು ಗೋಬಿ ತಿಂದು ತಿನ್ನೋದ್ರಲ್ಲಿ.
ನೋಡಿ guys.
ಮೊದ್ಲೇ ನಿಮ್ಮ ಅಕ್ಕ ಗೋಬಿ ಎಲ್ಲ ಐತೆ ಅಂತ ಬೇರೆ ಸೀಕ್ರೆಟ್ ಪ್ಲೇಸ್ ಹೇಳೋಳೆ.
ಅದ್ರಲ್ಲೇ ಅನ್ನ ತಿನ್ನಕ್ ಹೋಯ್ತಲ್ಲ, ಅದ್ರಲ್ಲಿ ಬೈದಿದ್ದು ತಿಕ್ಕಿ ಉಂಡ್ಲು ತಿಂತಲ್ಲ.
ಇದು ಅನ್ನ ಅದೆಲ್ಲ ತಿನ್ನಕ್ಕಾಗಲ್ಲ
ಎಲ್ಲಿ ಹೆಂಗಿದೆ ಹಿಡಿಯೋದು ಎರಡು
ನಮ್ ರೂಪಂಗ್ ಕರ್ಕೊಂಡು ಹೋಗ್ಬೇಕಾಗತ್ತೆ.
Bro, bro, not like those.
ಸುಶಿಗೆ. ಅದ್ ತಿನ್ನಲ್ಲ ಇವರು, ಸುಮ್ನೆ ವೇಸ್ಟ್.
ಹಂಗಲ್ಲ, ನನ್ಗೆ ಸುಶಿ ಇಷ್ಟ, ಡಿಮ್ಸಮ್
ಹಿಂಗೆ ಒಂದು ಬೆಟ್ಟಲ್ಲಿ ಹಿಂಗೆ ಹಿಡ್ಕೋಬೇಕು, ಈ ಬೆಟ್ಟಲ್ಲಿ ಹಿಂಗೆ ತಗೊಂಡು ಹಿಂಗೆ ಹಿಂಗೆ ತಗೊಂಡು ಹಿಂಗೆ ತಿನ್ನೋದು.
ಹಂಗಲ್ಲ, ಅದೇನು ಹಿಂಗೆ ಇದಕ್ಕೆ ಟಚ್ ಆಗ್ಬೇಕು ಹಿಂಗೆ.
ಇಲ್ಲಿ ಟಚ್ ಮಾಡ್ತಾ ಇಲ್ವಾ?
ಹೌದಾ? ಅಲ್ಲ ಇದು ಬಿಡು
ಹ್ಞೂ
ನೋಡು,
ಫ್ರೀಯಾಗೆ.
ಹ್ಞೂ ಹ್ಞೂ ಮಾಡ್ತಾ ಇದ್ದೀನಲ್ಲ, ಇನ್ನೇನು
ನನ್ ನೋಡು, ಹಿಂಗೆ ಹಿಂಗಲ್ಲ.
ಹಿಂಗ.
ಹಿಂಗೆ ಎಟ್ಕೊಂಡು ಅಲ್ಲಿ ಇಟ್ಕೊಂಡಿದ್ದಿ ಸುಮ್ಮನೆ.
ಇಟ್ಕೊ,
ಅದು ನಂಗೆ ಕಂಫರ್ಟಬಲ್ ಬರಲ್ಲ, ನನಗೆ ಹೆಂಗೆ ಕಂಫರ್ಟಬಲ್ ಇರುತ್ತೆ ಹಂಗೆ ಹಿಂಗೆ ಸರಿ ನನಗೆ.
ಅದು ಹಿಂಗ ಅನ್ನೋದು ಈಸಿ, ಅದ್ರಲ್ಲಿ ಎತ್ಕೊಂಡ್
ಗೈಸ್ ನೋಡಿ,
ಎತ್ಕೊಂಡ್
ಬಾಗಾಕಬೇಕಲ್ಲ.
ಹಿಂಗೆ
ತಿನ್ಬೇಕಲ್ಲ,
ನಾನ್ ತಿನ್ಲಿಲ್ವಾ ಇವತ್ತು?
ಹಿಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಹಿಡ್ಕೊಂಡು ಹಿಂಗೆ ತಗೊಂಡು ಇದು
ಹಂಗಲ್ಲ
ಎಲ್ಲ ಮುರಿದೋಗಿರುತ್ತೆ ನೀನ್ ಮಾಡ್ತಾ.
ಹಿಂಗೆ ಹಿಡ್ಕೊಂಡು ಹಿಂಗೆ ಎತ್ಕೊಳ್ಳೋದು.
ನಾವು ತಿನ್ನಲ್ಲ ಬಿಡು ರೂಪ ಅದನ್ನೆಲ್ಲ.
ನೋಡಿ ಗೈಸ್, ಹಿಂಗಿರುತ್ತಾ
ಚೈನೀಸ್ ಫುಡ್ ತಿನ್ನೋದಿದು. ಅವ್ರು ಇದ್ರಲ್ಲಿ ಹೆಂಗೆ ತಿಂತಾರೆ, ಹಿಂಗೆ ಹಾಕೊಂಡು ಹಿಂಗೆ ಎಳ್ಕೊಂಡು ಎಳ್ಕೊತಾ ಇರ್ತಾರೆ.
ಹೇಳ್ಕೊತಾ ಇರ್ತಾರೆ.
ಹಾವು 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 ಮರಿ ತಿನ್ನೋದವರು, ಎರೆಹುಳ
ಎರೆಹುಳ.
ನಾನು ಇದ್ರಲ್ಲಿ ಹೋದಾಗ ಹಾಕ್ತೀನಿ,
ತಿನ್ನೋದು. ಅನ್ನನೇ ಇದ್ರಲ್ಲಿ ತಿಂತಾರೆ ಅವರು.
ಹ್ಞೂ, ಅದು
ಥೈಲ್ಯಾಂಡ್ ಹೋದಾಗ ಇದು.
ಸಣ್ಣ ಸಣ್ಣ ಮಕ್ಕಳೇ ಎಷ್ಟು ಚೆನ್ನಾಗಿ ತಿಂತಾ ಇದ್ರಲ್ಲ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಲ್ಲ, ಎಳೆ ಮಕ್ಳಿಗೂ ಹಾಕ್ಕೊಡ್ತಾರಲ್ಲ ಹಿಂಗೆ ಹಿಂಗೆ ತಗೊಂಡು ಹಿಂಗೆ ತಿಂತಾರೆ.
ಅದೇ ಅಭ್ಯಾಸ ಇರುತ್ತೆ.
ಥೈಲ್ಯಾಂಡ್ಗೆ ಹೋದಾಗ
ಇದು ಚೈನೀಸ್ ಗೈಸ್, ಇದು ಹುಟ್ಟದಾಗೆ ನಾವು ಎತ್ಕೊಂಬಂದು ಇಂಡಿಯಾದಲ್ಲಿ ಸಾಕಿರೋದ್ರಿಂದ ಇದು ಇಂಡಿಯಾ ಆಗಿದೆ.
ಆ ಚೈನೀಸ್ ಫುಡ್ ಅಲ್ಲ ಅದೆಲ್ಲ.
ಇದು ಜಪಾನಿ ಅಲ್ಲಿ ಯೂಸ್ ಮಾಡ್ತಾರೆ.
ಮತ್ತು
ಟುಕ್ ಟುಕ್ ತೈ ಅಂದ್ರೆ ಥೈಲ್ಯಾಂಡ್ ಅನ್ಸುತ್ತೆ.
ಹಾ, ಟುಕ್ ಟುಕ್ ತೈ ಅಂದ್ರೆ ತೈ,
ತೈ ಕರಿ.
ತೈ ಟುಕ್ ಟುಕ್.
ತೈ ಕರಿ ಅಂತೆ ಅದು.
ಯಾವುದೋ ಒಂದು ಕರಿ,
ನಾವು ಹೋಗ್ತೀವಲ್ಲ ಥೈಲ್ಯಾಂಡ್ಗೆ.
ಇವನ್ನ ಫಸ್ಟ್ ಕರಿ.
ಇಲ್ಲೊಂದು ಕರಿ. ಇದು ನೀನು ಹೋಗಲ್ಲ, ಇವನು ಹೋಗಲ್ಲ.
ಅಲ್ಲೋದಾಗ ನೀವು ಇಂಡಿಯನ್ ಫುಡ್
ಜನವರಿ 5th ಫೆಬ್ರವರಿಗೆ ಹೋಯ್ದಾನೆ, ಫೆಬ್ರವರಿಯಿಂದ ಮಾರ್ಚ್ಗೆ ಹೋಗುತ್ತೆ,
ನೀವು ಥೈಲ್ಯಾಂಡಾ? ಥೈ
ಮಾರ್ಚಿಂದ ಏಪ್ರಿಲ್ಗೆ ಹೋಗುತ್ತೆ. ಏಪ್ರಿಲಲ್ಲಿ ಹೇಳ್ತಾರೆ ಏಪ್ರಿಲ್ ಫುಲ್ ಮಾಡಿದ್ವಿ ಅಂತ.
ಏಪ್ರಿಲ್ ಫೂಲ್ ಮಾಡಿ, ಫೂಲ್ ಮಾಡಿದ್ರೆ
ಈಗ ಜಸ್ಟ್
ಗೈಸ್, ನಮ್ಮಮ್ಮ ಏನ್ ಹೇಳಿದ್ರು?
ಹೇಳಿದೆ ನಿಮ್ಮ ಅಮ್ಮಂಗೆ, ನಿನ್ನ ಮಗಳು ಆಡ್ಕಂತಾಳೆ ನನ್ನ ಅಂತ.
ಏಪ್ರಿಲ್ ಫೂಲ್ ಅಲ್ಲ, ಏಪ್ರಿಲ್ ಫೂಲ್ ಅಲ್ಲ, ಏಪ್ರಿಲ್ ಫೂಲ್ ಮಾಡಿದ್ರು. ಸೊ ಏಪ್ರಿಲ್ ಅಲ್ಲಿ ಫೂಲ್ ಮಾಡಿದ್ರು. ಸೊ ಏಪ್ರಿಲ್ ಅಲ್ಲಿ ಫೂಲ್ ಮಾಡಿ
ಇವ್ರಿಗೆ ಹಿಂಗೆ ಬಿಸ್ಕೆಟ್ ಹಾಕಿ ದಾರ ಹಾಕಿ ಬಿಸ್ಕೆಟ್ ಹಾಕ್ತಾರೆ ಹಿಂಗೆ. ಅವ್ರೊಂಚೂರು ಮುಂದಕ್ಕೆ ಬಂದಿದ ತಕ್ಷಣ ಹಿಂಗೆ ಎಳ್ಕತ್ತವ್ರೆ, ಜನವರಿ ಫೆಬ್ರವರಿ ಮಾರ್ಚ್ ಅಂತ.
ಏಯ್ ಮಂಗ್ಯ, ಇವಾಗ ನ್ಯೂ ಇಯರ್ಗೆ
ಹಂಗಲ್ಲ,
ಏಪ್ರಿಲ್ ಬಂದ ತಕ್ಷಣ
ರೇಟ್ ಜಾಸ್ತಿ.
25 ಜನ ಇದೀವಿ ನಾವು.
ಏಪ್ರಿಲ್ ಫುಲ್.
ಅವ್ರ ಹಂಗ್ ಮುಂದೆ ಬರ್ತಾರಂತ ಗೊತ್ತಾಗಿದ ತಕ್ಷಣ
25 ಜನಕ್ಕೆ 10,000 ರೂಪಾಯಿ ಒಬ್ರಿಗೆ ಎಕ್ಸ್ಟ್ರಾ ಬರ್ತದೆ ಟಿಕೆಟ್.
ಹ್ಞೂ
25,000ಕ್ಕೆ 25 ಜನಕ್ಕೆ 2.5 ಲಕ್ಷ ರೂಪಾಯಿ ಕಂಪ್ನಿಗೆ ಲಾಸ್ ಆಗುತ್ತೆ.
ಹ್ಞೂ
ನಾವು ಒಂದು ಮೇಲ್ಗಡೆ ಸ್ಥಾನದಲ್ಲಿರೋರು ಅವೆಲ್ಲ ಯೋಚನೆ ಮಾಡಿ ಬಜೆಟ್ ಟ್ಯಾಲಿ ಮಾಡಿ ಆಮೇಲೆ ಹೋಗ್ಬೇಕು.
ಹ್ಞೂ
ಈ ಚೈಲ್ಡ್ ಆಡ್ದಂಗೆ ಆಡಕ್ಕಾಗಲ್ಲ.
ಈಚೆ ಹೇಳ್ತಾರನಾ?
ಈ ಚೈಲ್ಡ್ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಯಾರು ಹಿಡ್ಕೊಂಡಿದಾರೋ ಅವ್ರು.
ಆ ಸೈಕಲ್ ತಗೊಳ್ಳೋ ತನಕ ಸೈಕಲ್ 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 ಅಂತ ಮೂಲೆಗೆ ಬಿಸಾಡದ್ಲಲ್ಲ, ಹಂಗಲ್ಲ ಅದು.
ಅದರಲ್ಲೇ ಕಳ್ಸ್ರಿ ಸ್ಕೂಲ್ಗೆ.
ಬ್ಯಾಗ್ ವೆಯ್ಟ್ ಅಂತ ಅವಳಿಗೆ.
ಸೈಕಲ್ಗೆ ಇಕ್ಕೊಂಡು ಹೋಗು ಹಿಂದ್ಗಡೆ.
ಅದೇ ಹಂಗ ಅಂತದಲ್ಲ.
ಅಂತದೆಲ್ಲ.
ಅಂತ ತಗೊಂಡೆ ನಾನು ಅವತ್ತು ಎಷ್ಟು ಹೇಳ್ದೆ ಅಂತ ತಗೊಳ್ಳೆ, ಹುಡುಗಿರ್ದ ಸೈಕಲ್ ತಗೊಳ್ಳೆ ಸಾಕು ಅಂತ.
ಮುಂದಗಡೆ ಬುಟ್ಟಿ.
ಇವಳು ದೊಡ್ಡ ಹುಡುಗರ್ ಥರ ಹೋಗಿ ತಗೋಬಿಟ್ಲು.
ಇವಳು ಬಂದಿದ್ಲಾ?
ಅದೇ ಬೇಕು ಅಂದ್ರೆ.
ಅವಳೇ ಯಾವ್ದು ಬೇಕು ಕೊಡಿಸ್ತೀನಿ ಅಂತ ಇವ್ನು ಕೊಡಿಸ್ಕೊಂಡ್ ಕರ್ಕೊಂಬಂದಿದ್ದು.
ನಾನು ನೀವಿಬ್ರು ಹೋಗ್ತಂದ್ರಿ.
ನಾನು ಹೇಳಿದ್ ಬೇರೆ, ಅವು ಇವರಿಬ್ರು ಚಾಯ್ಸ್ ಅದು.
ಸ್ಕೂಲ್ಗೆ ಹೋಗೋರೆಲ್ಲ ಸ್ಟ್ಯಾಂಡ್ ಆದ್ರೆ ಹಿಂದ್ಗಡೆ ಸ್ಟ್ಯಾಂಡಿಗೆ ಬ್ಯಾಗ್
ಇರುತ್ತಲ್ಲ ಮುಂದೆಗಡೆ.
ಏನಾಗುತ್ತೆ?
ಮುಂದೆ ಬ್ಯಾಸ್ಕೆಟ್ ನಿಂದಿರ್ಲಿಲ್ವೇನೆ ಸ್ಟಾರ್ಟಿಂಗಲ್ಲಿ? ಮುಂದೆ ಬ್ಯಾಸ್ಕೆಟು ಹಿಂದೆ ಹುಡುಗಿರ್ ಥರ ಅದು.
ಪಿಂಕ್ ಕಲರು.
ಫಸ್ಟ್ ಒಂದು ಇತ್ತು ನಿನ್ನ ಹತ್ರ.
ಇಲ್ಲ, ನಾನು ಲೇಡಿ ಬರ್ಡ್ ಇಸ್ಕೊಂಡಿರ್ಲಿಲ್ಲ, ಆದ್ರೆ ನಾನು ಹಿಂದೆಗಡೆ ಸ್ಟ್ಯಾಂಡ್ ಸ್ಟ್ಯಾಂಡ್
ಮುಂದೆ ಬುಟ್ಟಿನೂ ಮತ್ತು ಹುಡುಗಿರ್ ಥರ ಒಂದಿತ್ತು.
ಹಾಕ್ಸ್ಕೊಂಡಿದ್ದೆ.
ಅಲ್ಲ, ಹುಡುಗಿರ್ ಥರ ಹಿಂಗೆ ಇದ್ರದ್ ನೋಡಿದ್ದೆ ನಾನು ನಿನ್ನ ಹತ್ರ.
ನಾನೇ ಚಿಕ್ಕದೊಂದು ಬುಟ್ಟಿ ಹಾಕ್ಸ್ಕೊಂಡಿದ್ದೆ.
ಆ ಅಕ್ಕನೇ ಹಾಕಿಸ್ಕೊಂಡಿರೋದು.
ಹಾಂ.
ಅಕ್ಕ ಹಾಕಿಸ್ಕೊಂಡಿರೋದು.
ಆ ಥರದ್ದು ತಗೊಂಡಿದ್ ನಿನಗೆ ನಾನು.
ಅಕ್ಕ ಹಾಕಿಸ್ಕೊಂಡಿರೋದು.
ನೀನೇನು ಮಾಡಿದೆ?
ಲಾವಣ್ಯ ನಮ್ ಈಗ ಅವ ಅಕ್ಕ ಅಂತ.
ನೀನೇನು ಮಾಡಿದೆ? ಹುಡುಗ ಗಂಡು ಬೀರಿ ಥರ ಹುಡುಗನ್ ತಗೊಂಡು ಅಲ್ಲಿ ಮೂಲೆಗೆ ಎಸ್ತಿದೀಯ.
ಚೆನ್ನಾಗ್ ಕಾಣೋದು.
ಎಲ್ಲ ಆಡ್ತೀಯ? ಒಂದು ಸೈಕಲ್ ಮುಟ್ಟೋದೇ ನೋಡಿಲ್ಲ ನಾನು.
ಎಕ್ಸಾಮ್ ಬಂದಿತ್ತು ಈ ವಾರ, ಈ ವಾರದಿಂದ ಆಡ್ತೀನಿ ಆಯ್ತು.
ಅದ್ ಮೂಲೆ ಗುಂಪು ಬಿಡುರೂಪ.
ಇವತ್ತು ನೋಡು ನಾನು.
ಆ ಹಿಂದೆ ಸ್ಟ್ಯಾಂಡ್ ಹಾಕ್ಸು ತಗೊಂಡೋಗಿ.
ಇವತ್ತು ಹೋಗಿ ಅವಳಿಗೆ ಹೇಳ್ದ ಸೈಕಲ್ ಮೊಸರು ತರೋಗೆ ಅಂತ, ಅಲ್ಲಾಡ್ಲಿಲ್ಲ ಅವಳು.
ರೂಪ.
15,000 ಕುಣಿತಾ ಇತ್ತು.
ಏನ್ ಮಾತ್ರೆ ಇದು?
ನಂದು ಕೊಡು ನುಂಗನ, ಮರ್ತೆ ಹೋಗಿದ್ದೀನಿ ಮಾತ್ರ.